ತೋರಿಸ್ತೇನೆ ಅಂತ ಹೇಳಿದಲ್ಲ, ಲಾಂಬು ಲಾಂಬು, ಇಷ್ಟು ದೊಡ್ಡ ಲಾಂಬು ಒಂದು ನಾಲ್ಕೈದು ಸಿಕ್ಕಿದೆ. ಹಾಯ್, ಹಲೋ, ನಮಸ್ಕಾರ. Welcome back to our YouTube channel, I am with my Gang. ಮಾತೆಲ್ಲ ಎಂಚುಲ್ಲರು? ಆರಾಮುಲ್ಲರತೆ? ಅಂಕುಲ್ ಮಾತೆಲ್ಲ ಆರಾಮದುಲ್ಲ, ಹ್ಯಾಪಿ ಅದುಲ್ಲ. ನಿಕುಲ್ಲ ಮಾತೆಲ್ಲ ಆರಾಮದ ಹ್ಯಾಪಿ ಅದುಲ್ಲರಂದು ಯಾನಿನ್ನುವೆ. ಆಫ್ಟರ್ ಲಾಂಗ್ ಟೈಮ್ ಈರ್ ನಿಕುಲ್ ನೋಟುಗು ಪಾತೆರಂದುಲ್ಲ ಯಾನು. ದಾಯೆ ಪಂಡ ಬೇಲೆದ ಬೇಲೆದ ನಡುಟೆ ಬಿಸಿ ಆದಿತ್ತೆ. ಇಲ್ಲಗಲ ಬೈದಿಚ್ಚಿ. ಇಲ್ಲಗ ಬೈದು 2 ಮಂತ್ಸ್ ಆದಿತ್ತುಂಡು. 2 ಮಂತ್ಸ್ ಯಾನ್ ಇಲ್ಲಗ ಬೈದೆ. <laughs> ಆಫ್ಟರ್ 2 ಮಂತ್ಸ್ ಬೈದು 2 ಇಯರ್ ಕರಿದು ಬೈದ್ ಲೆಕ್ಕ ಎಂಕ್ ಫೀಲ್ ಆವೊಂದುಂಡು. ಅಂಚ ಪೂರ ವಿಷಯ. <laughs> ಮಾತೆರ್ಲ ಎಂಚೊಲ್ಲರ? ಆರಾಮುಲ್ಲರತೆ? ಏತ್ ಟೈಮ್ ಆದಿತ್ತುಂಡು ಪಾತೆರಂದೆ. ಬುಕ್ಕ ಎಂಚಿನ ಒಂಜಿ ಲಾಗ್ ಮಲ್ಪರ ಸಮೇತ ಟೈಮ್ ಇಜ್ಜಿ. 10 ಓ ಕ್ಲಾಕ್ ಡ್ಯೂಟಿ ಪೋಂಡ 7:30ಗೆ ರಿಟರ್ನ್ ಇಲ್ಲಗ್. ಪಂಡ ಅಕ್ಕನ ಇಲ್ಲಡ್ ಇಪ್ಪುನತೆ ಅವಳು. ಅಂಚ <laughs> ಹಾಗೆಲ್ಲ ವಿಷಯ ಮಾರೆ. ಹೇಗಿದ್ದೀರಿ ಮಾರೆ? ಚೆನ್ನಾಗಿದ್ದೀರಾ ಮಾರೆ? <laughs> ಅಯ್ಯೋ ದೇವರೇ, ನಾನು 2 month ಮನೆಗೆ ಬರಲಿಲ್ಲ, ಕಡಬಕ್ಕೆ ಬರಲೇ ಇಲ್ಲ. ಹಾಗೆ 2 month ಬರದೆ ನನಗೆ 2 ವರ್ಷ ಆಯಿತು, ಹಾಗೆ ಫೀಲ್ ಆಯಿತು ನನಗೆ. ಮತ್ತು ನನ್ನ ಟ್ರೈಪೋಡ್ ಮಾರೆ, ಟ್ರೈಪೋಡ್ ಯೂಸ್ ಮಾಡದೆ ನಾನು ಎಷ್ಟು ಟೈಮ್ ಆಯಿತು, 2 ಮಂತ್ಸ್ ಆಯಿತು. ಅಯ್ಯೋ ದೇವರೇ, ಲಾಗ್ ಸಹ ಮಾಡದೆ ಸುಮಾರು ಟೈಮ್ ಆಯಿತು. ಹಾಗೆಲ್ಲ ವಿಷಯ. ಇವಾಗ ಟ್ರೈಪೋಡ್ ಹುಡುಕ್ಬೇಕಷ್ಟೇ, ಎಲ್ಲಿಯುಂಟಂತ, ಎಂತ ಹೇಗೆ ಆಗಿದೆ ಅದು ಸಹ ಗೊತ್ತಿಲ್ಲ. ಶೋಭಾ ಏನು ಚೇಂಜಸ್ ಆಗಲಿಲ್ಲ, ಹಾಗೆಯೇ ಇದ್ದಾಳೆ, ಇದ್ದಾಗೇನೆ ಇದ್ದಾಳೆ. <laughs> ದಪ್ಪ ಸಹ ಆಗಲಿಲ್ಲ, ಸಪುರ ಸಹ ಆಗಲಿಲ್ಲ. ಹಾಗೆಯೇ ಇದ್ದೇನೆ, ಇದ್ದಾಗಿದ್ದೇನೆ ಹಾಗೆ. ಮತ್ತೆಂತ ವಿಶೇಷ ಗೊತ್ತಾ? ನನ್ನಮ್ಮ ಹುಲ್ಲಿಗೆ ಅಂತ ಹೋಗಿದ್ರ. ಹುಲ್ಲಿಗೆ ಅಂತ ಹೋಗಿ ಅಲ್ಲಿ ಲಾಂಬು ಇಲ್ವಾ, ಲಾಂಬು ಅಣಬೆ, ಅದು ಸಿಕ್ಕಿತು. ಹಾಗೆ ಅದನ್ನಿನ್ನು ತುಂಬ ಖುಷಿ ಆಯಿತು. ಆಫ್ಟರ್ 2 ಮಂತ್ಸ್ ಬಂದೆ ಅಲ್ಲ, ಆವಾಗ ನನಗೆ ಅಣಬೆ ಅಂತ ಹೇಳಿದರೆ ಭಾರಿ ಇಷ್ಟ. ಅದು ಸಿಕ್ಕಿತ್ತು, ನನಗಂತೂ ಖುಷಿ ಆಯಿತು. ಅಮ್ಮ ಕರೆದು, "ಶೋಭಾ, ಇಲ್ಲಿ ಬಾ" ಅಂತೇಳಿ. ಬಂದು ನೋಡ್ತೀನಿ, ದೊಡ್ಡ ದೊಡ್ಡ ಅಣಬೆ ಸಿಕ್ಕಿದೆ. ತೋರಿಸ್ತೇನೆ ಹೇಗುಂಟಂತ. ಅದಕ್ಕಿಂತ ಮುಂಚೆ ನಮ್ಮ ಟ್ರೈಪೋಡ್ ಎಲ್ಲಿ ಉಂಟಂತ ನೋಡುವ. ಟ್ರೈಪೋಡ್ ಮತ್ತು ಲೈಟರ್ ಎಲ್ಲಿ ಉಂಟಂತ ನೋಡುವ. ಟ್ರೈಪೋಡ್ ಮತ್ತು ಲೈಟರ್ ಎರಡು ಸಹ ಇಲ್ಲಿ ಕೋಣೆಯಲ್ಲಿ ಉಂಟು. ಫುಲ್ ಏನು ಧೂಳು ಬಂದೋಗಿದೆ. ಅಮ್ಮ ಅಂತೂ ಯೂಸ್ ಮಾಡಲ್ಲ, ಅಮ್ಮ ಅವರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ, ಇದನ್ನೆಲ್ಲ ಯಾವಾಗ ನೋಡ್ತಾರಲ್ವ. ಸೊ ನಮ್ಮ ಟ್ರೈಪೋಡ್ ಮತ್ತು ಲೈಟರ್ ಸಿಕ್ಕಿದೆ. ಧೂಳು ಬಂದೋಗಿದೆ, ಇರಲಿ, ಅದು ಮತ್ತೆ ಕ್ಲೀನ್ ಮಾಡಬೇಕು. ಇವತ್ತಾದರೂ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಬೇಕಂತ ಇದ್ದೇನೆ.
ಮಾಡಬೇಕು ಸ್ವಲ್ಪ ಒಂಚೂರು. ಮಲ್ಲ ಮಲ್ಲ ಅಂತ ಹೇಳ್ತೀನಿ, ದೊಡ್ಡ ಮಟ್ಟದಲ್ಲಿ ಅಲ್ಲ, ಸಣ್ಣ ಮಟ್ಟದಲ್ಲಿ. ನಮ್ಮ ಮೊಬೈಲೆಲ್ಲ ಸಣ್ಣ ಸಣ್ಣದಲ್ಲ, ಸಣ್ಣ ಮಟ್ಟದಲ್ಲಿ ಲಾಗ್ ಮಾಡ್ತೇನೆ ಬಿಡಿ, ಅದೇನಾಗಲಿಕ್ಕಿಲ್ಲ. ನೋಡುವವರಿಗೆ ಇಂಟ್ರೆಸ್ಟ್ ಬಂದರೆ ಆಯ್ತಲ್ಲ, ಹಾಗೆ ಮಾಡುವ. ಮತ್ತು ಇವತ್ತು ಒಂದೆರಡು ವೀಡಿಯೋಸ್ ಸಹ ಮಾಡಬೇಕು. ಎಂತ ಟ್ರೆಂಡಿಂಗ್ ಎಂತ ರೀಲ್ಸ್ ಎಲ್ಲ ಉಂಟಲ್ಲ, ಅದೆಲ್ಲ ಮಾಡಬೇಕು, ಮಾಡಬೇಕಂತ ಇದ್ದೇನೆ. ಸ್ಟೆಪ್ಪೆಲ್ಲ ಗೊತ್ತುಂಟು, ಮಾಡಲಿಕ್ಕೆ ಟೈಮ್ ಇಲ್ಲ. ಹಾಗೆ ಅಣಬೆ ಅಣಬೆ ತೋರಿಸ್ತೇನೆ ಈಗ. ಮತ್ತು ಇವತ್ತು ಎಂತ ತುಂಬ ಮಾತಾಡ್ಲಿಕ್ಕೆ ಉಂಟು ಮಾರ್ರೆ, ತುಂಬ ಮಾತಾಡ್ಲಿಕ್ಕುಂಟು, ತುಂಬ ಮಾತಾಡ್ಲಿಕ್ಕುಂಟು. ಯಾವುದು ಮಾತಾಡೋದು ಯಾವುದು ಬಿಡುದು ಅಂತ ಆಗ್ತದೆ. ಇವಾಗ ಡಿಸ್ಕೌಂಟ್ ಎಲ್ಲ ಸೇಲ್ ಅಲ್ವಾ, ಎಲ್ಲ ಸಹ ಒಟ್ಟೊಟ್ಟಿಗೆ ಮಾತಾಡ್ತಿದ್ದೇನೆ, ಇಂಥ ಬೇಜಾರು ಮಾಡ್ಕೊಳ್ಬೇಡಿ ಆಯಿತಾ. ಅಣಬೆ ತೋರಿಸ್ತೇನೆ ಈಗ. ಲಾಂಬು ತೋರಿಸ್ತೇನೆ ಅಂತ ಹೇಳಿದಲ್ಲ, ಲಾಂಬು ಲಾಂಬು ಇಷ್ಟು ದೊಡ್ಡ ಲಾಂಬು ಒಂದು ನಾಲ್ಕೈದು ಸಿಕ್ಕಿದೆ. ಈ ಲಾಂಬು ಲಾಂಬು ಇದು ಮೊಗ್ಗು. ಇಷ್ಟೇ ಸಿಕ್ಕಿದ್ದು. ನೋಡಿದ್ರಲ್ಲ ಎಷ್ಟು ದೊಡ್ಡ ಅಣಬೆ ಸಿಕ್ಕಿದೆ ನಮಗೆ ಅಂತ. ಒಂದು ನಾಲ್ಕು ಸಿಕ್ಕಿತಷ್ಟೇ, ಪರವಾಗಿಲ್ಲ. ಸಿಕ್ಕಿದ್ದಕ್ಕೆ ನಾನು ತುಂಬ ಹ್ಯಾಪಿಯಾಗಿದ್ದೇನೆ. <laughs> ಅಣಬೆ ಅಂದರೆ ಭಯಂಕರ ಇಷ್ಟ, ಭಯಂಕರ ಇಷ್ಟ. ಹೀಗೆ ನಾನು ಅವತ್ತೊಂದು ಸತಿ ಹೀಗೆ ಹೋಗುವಾಗ ಒಂದು ಎಂತ ರಬ್ಬರ್ ತೋಟದಲ್ಲಿ ಒಂದು ಮರ ಇತ್ತು. ಮರದ ನಡುವೆ ತುಂಬ ಅಣಬೆ ಇದ್ದಿತ್ತು. ಅದೆಂತ ವಿಷ, ಕಾಡು ಅಣಬೆ. ಇದು ಕಾಡು ಅಣಬೆನೇ, ಇದು ಒಳ್ಳೆಯದು, ಅದು ವಿಷಕಾರಿ. ಅದನ್ನು ಎಕ್ಕಿ ಇಟ್ಕೊಂಡು ಬಂದೆಲ್ಲ ಅಮ್ಮನ ಹತ್ರ ಸರಿ ಬೈಗುಳೆಲ್ಲ ತಿಂದಿದ್ದೆ. ಅಷ್ಟು ಇಷ್ಟ ನನಗೆ ಅಣಬೆ ಅಂತ ಹೇಳಿದರೆ. ಸೊ ಇವತ್ತು ನಮಗೆ ಪ್ಯೂರ್ ಅಣಬೆ, <laughs> ಕಾಡಣಬೆ, ಒಳ್ಳೆ ಅಣಬೆ ಸಿಕ್ಕಿದೆ. ಹಾಗೆ ಹಾಗೆ ತುಂಬ ಖುಷಿಯಾಯಿತು. ಎಂತ ಮಾತಾಡಬೇಕು ಅಂತ ಸಹ ಗೊತ್ತಿಲ್ಲ, ತುಂಬ ಮಾತಾಡಲಿಕ್ಕೆ ಸಹ ಉಂಟು, ಎಂತ ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈಗ ಅಮ್ಮನಿಗೆ ಕಾಲೆಲ್ಲ ಸ್ವಲ್ಪ ನೋವು, ನಿನ್ನೆ ಬಿದ್ದು ಮೊಣಕಾಲುಂಟಲ್ಲ ಅಲ್ಲಿಗೆ ಕಾಲಿಗೆ ಸಹ ತಾಗಿತ್ತು. ಅದಕ್ಕಿಂತ ಮುಂಚೆ ಕಾಲು ಹಿಮ್ಮಡಿ ತುಂಬ ಪೇನಲ್ಲಿ ಇದ್ದರು. 3-3 months ಆಯಿತು, ರೆಸ್ಟ್ ಎಂತ ಮಾಡಲ್ಲ ಅಮ್ಮ, ಹಾಗೆ ಜೋರಾಗಿತ್ತು. ಮತ್ತು ಈಗ ಸ್ವಲ್ಪ ಮೆಡಿಸಿನ್ ಎಲ್ಲ ತಗೊಂಡು ಕಡಿಮೆ ಆಗಿದೆ ಅಂತ ಹೇಳಿದರು. ಹಾಗೆ ಅಮ್ಮ ಹುಲ್ಲಿಗೆ ಬಂದಿದ್ರಲ್ಲ, ಹುಲ್ಲು ಹೊತ್ಕೊಂಡು ಬರಲಿಕ್ಕಾಗಲ್ಲ ಅಮ್ಮನಿಗೆ. ಹಾಗೆ ನನ್ನನ್ನು ಕರೆದ್ರು ಅಮ್ಮ, ಹೊತ್ಕೊಂಡು ಹೋಗ್ಲಿಕ್ಕೆ ಬಾ ಅಮ್ಮೆ ಅಂತ. ಸೊ ಬಂದೆ ಬಂದೆ. ಸೊ ಸೊ ಮಾತ್ರ ಬರೋದು ಮಾರೆ, ಇಂಗ್ಲೀಷ್ ಇಲ್ಲ ಆಯ್ತಾ ಬರ್ತದೆ, ಹೋಗುವ. ಹುಡುಕುದೇ ಒಂದು ದೊಡ್ಡ ಕಷ್ಟ ಇದೆ, ಎಲ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ಈಗ ಎಲ್ಲೇ ಇರಬೇಕು, ಕರೆದೆ.
ಆಫ್ಟರ್ ಲಾಂಗ್ ಟೈಮ್ ಮಾರೆ, ಎಷ್ಟು ಟೈಮ್ ಆಯಿತು ನಾನು ಲಾಗ್ ಎಲ್ಲ ಮಾಡದೆ. ಇವತ್ತು ಡಿಸ್ಕೌಂಟ್ ಸೇಲೆಲ್ಲ ಉಂಟಂತೆ. ಆಗ ಅಮ್ಮ ಹೇಳಿದರು, ಅಮ್ಮನಿಗೆ ಸ್ಯಾರಿ ಎಲ್ಲ ಆಗಬೇಕಂತೆ, ಹೋಗು ಅಂತ ಹೇಳಿದರು. ಹೋಗಬೇಕು ಇವತ್ತು. ಎಲ್ಲಿಲ್ಲ ರೀ ಅಮ್ಮ? ಎಲ್ಲಿ ಕಾಣ್ತಲೇ ಇಲ್ಲ, ಕಾಣ್ತಲೇ ಎಲ್ಲಿಲ್ಲ ರೀ? ಎಲ್ಲಿಲ್ಲ ರೀ ಹಿಂದೆ? ಇಲ್ಲ ಹೆಂಗೆ ಬತ್ತು? ಶಿವದೇವರೇ, ಇಲ್ಲಿ ಬರಲಿಕ್ಕೆ ಸಹ ಆಗುದಿಲ್ಲ, ಹೋಗಲಿಕ್ಕೆ ಸಹ ಆಗುದಿಲ್ಲ. ಕೆಸರಾಗಿದೆ ನೀರೆಲ್ಲ. ಮಳೆಗಾಲ ಅಲ್ವಾ, ಮಳೆ ಬಂದು ಫುಲ್ ಕೆಸರಾಗಿದೆ. ಕಾಲಿಟ್ಟರೆ ಕಾಲಡಿ ಹೋಗ್ತದಪ್ಪ. ಅಯ್ಯೋ ರಾಮನೇ. ಅಯ್ಯೋ ಕೆಸರು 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 ಕೆಸರು, ಇದು ಕೆಸರಾಯ್ತು ಕಾಲಲ್ಲೆಲ್ಲ. ಚಿಕ್ಕ ಅಂತಲೇ ಗೊತ್ತಾಗ್ತಿಲ್ಲ, ಕಾಡು ಕಾಡು ಹೋಗ್ತಿದ್ದೇನೆ ಈ ತೋಟದಲ್ಲಿ. ಯಪ್ಪ, ಮುಳ್ಳು ಎಲ್ಲ ರಾಶಿ ಉಂಟು ಮಾರೆ. ನೋಡಿ, ಅಲ್ಲಿ ಹುಲ್ಲೇರ್ತಾ ಇದ್ದಾರೆ. ಇಲ್ಲೊಂದು ಪೇರಲ ಮರ ಸಿಕ್ಕಿತು ಮಾರೆ, ಪೇರಳೆ. ಅದರಲ್ಲಿ ಪೇರಳೆ ಉಂಟು, ಕೊಯ್ಬೇಕೀಗ. ಪೇರಳೆ ಸಿಕ್ಕಿತು, ಎರಡು ಪೇರಳೆ ಸಿಕ್ಕಿತು ಮಾರೆ. ಮಾರೆ ಮಾರೆ ಮಾರೆ, ಮೂಯಿ ಮೂಯಿ. ಆಗಲೇ ಬಂದು ಹುಲ್ಲೆಲ್ಲ ರೆಡಿ ಮಾಡಿದರು. ಡಿಸ್ಕೌಂಟ್ ಓಕೆ ಇಲ್ಲ ಅಮ್ಮ? ಡಿಸ್ಕೌಂಟಿ ಓಕೆ ಇಲ್ಲ? ಅಮ್ಮ ರೆಡಿಯಾಗಿದ್ದಾರೆ ಡಿಸ್ಕೌಂಟಿಗೆ ಹೋಗಲಿಕ್ಕೆ. 90 ರುಪೀಸ್ ಸೀರೆ ಎಲ್ಲ ಉಂಟಂತೆ, ನೋಡಬೇಕೀಗ ಹೇಗೆಲ್ಲ ಉಂಟಂತ. ಬೇಗ ಬೇಗ ಇರ್ಸಿನಿ ಪೋಯ್. ಎರಡು ಪೇರಳೆ ಕೊಯ್ದೆ, ಎರಡು ಪೇರಳೆ ಸಹ ತಿಂದೆ. ಪೇರಳೆ ಕೊಯ್ದು ಅಮ್ಮದು ಅಮ್ಮ ಹೂ ಅಂತ ಪೇರಳೆ ಕೊಯ್ದು ಈಗ ಹುಲ್ಲು ಕಟ್ಟಲಿಕ್ಕೆ ಒಂದು ಅಲ್ಲಿ ಉಂಟಲ್ಲ ಇದು, ಇದರದ್ದು ನೂಲು ತೆಗೆದು ಹುಲ್ಲಿಗೆ ಕಟ್ಟು. ಅದಕ್ಕೆ ಅಮ್ಮನ ಹತ್ರ ಕೊಡಲಿಕ್ಕೆ ಹೋಗ್ತಿದ್ದೀನಿ. ನಿಮಗೆ ಉದಾಸೀನ ಆಗ್ಬೋದು ಮರಿಗಳಿಂತ ಕಾರ್ ಮೊದಲು ಆಗ ಮಾಡೋದಂತ ಒಂದು ಚೆಂದ ಮಾಡಿ ಸ್ವೀಟಾಗಿ ಕ್ಯೂಟಾಗಿ ಮಾಡಬೇಕಂತ.
ಅಮ್ಮ ಹುಲ್ಲು ಸೆಟ್ ಮಾಡ್ತಿದ್ದಾರೆ, ಇನ್ನು ಹೋಗುದು ತಕೊಂಡು ಬಿತ್ತಲ್ಲಿ. ಹುಲ್ಲು ಹೊತ್ಕೊಂಡು ಹೋಗ್ತಿದ್ದೇನೆ ಗೈಸು, ಹೊತ್ಕೊಂಡು ಹೋಗ್ತಿದ್ದೇನೆ. ಅಮ್ಮ ಸಹ ಇಲ್ಲಿ ಸಿಕ್ಕಿತ್ತಂತೆ ಲಾಂಬು ಅಮ್ಮನಿಗೆ. ಎಂತ ಖುಷಿ ಮಾರೆ, ಖುಷಿ ಆಯಿತಾ. ಸೊ ತಂದಾಕಿದೆ. ಹಾಂ, ನಂದು ನಮ್ಮ ನಂದು ನೋಡಿ, ಅವತ್ತೆಲ್ಲ ನಾನು ವೀಡಿಯೋ ಮಾಡುವಾಗ ಇಷ್ಟು ಸಣ್ಣ ಇದ್ಲು, ಈಗ ದೊಡ್ಡ ಆಗಿದ್ದಾಳೆ. ಮಲ್ಲಿ ಮಲ್ಲಿ ಸೌಂಡ್ ಮಾಡುವಾಗ ಇದ್ರು ಇಬ್ಬರು ಸಹ. ಚಿನ್ನ ನೀರು ಕ್ಲೀನ್ ಮಾಡಲಿಕ್ಕೆ ಉಂಟಲ್ಲ, ಅದಕ್ಕೆ ಲಾಂಬುವನ್ನು ಕ್ಲೀನ್ ಮಾಡಿ ಹಾಕಿದೆ, ಕ್ಲೀನ್ ಮಾಡಿ ಹಾಕಿದೆ, ಹಾಕಿದೆ ಹಾಕಿದೆ ಹಾಕಿದೆ. ಸ್ವಲ್ಪ ಸ್ವಲ್ಪನೇ ಸಿಕ್ಕಿದಲ್ಲ, ಒಂದು 4 ಇದ್ರಷ್ಟು ಸಿಕ್ಕಿದೆ ಅಷ್ಟೇ. ಉಂಟು ಕ್ಲೀನ್ ಮಾಡಲಿಕ್ಕೆ. ಎಷ್ಟು ಈಸಿ ನೋಡಿ ಲಾಂಬು ಕ್ಲೀನ್ ಮಾಡೋದು. ಲಾಂಬುವಿನ ಮೇಲಿನ ಲೇಯರ್ಸ್ ಕ್ಲೀನ್ ಮಾಡಿ ತೆಗೆದ್ರೆ ಆಯಿತು.
ಇದರ ಹೆಂಗಮ್ಮ ಇದರ ಕತ್ತಿಲಿ. ರೆಡಿಯಾಗಿದೆ. ಒಂದು ಸ್ವಲ್ಪ ಗಸಿ ಥರ ಮಾಡಿದರು. ಇದು ನಿನ್ನೆ ಹೇಳಿ ತಂದಿದ್ದರು, ಅದರದ್ದು ಪದಾರ್ಥ ಸ್ವಲ್ಪ ಗಸಿ. ಮತ್ತು ಇದೊಂದು ಸ್ವಲ್ಪ ದೋಸೆ ಇತ್ತು ಬೆಳಗ್ಗೆದ್ದು, ಅದನ್ನು ತಿಂತಾ ಇದ್ದೇನೆ ಒಟ್ಟಿಗೆ ಊಟ. ಹೆಂಗೆ ಉಂಟಮ್ಮ? ಊಟ ಆಯಿತು, ಎಲ್ಲ ಸಹ ಆಯಿತು. ಈಗ ನಾವು ಪೇಟೆಗೆ ಹೋಗ್ತಿದ್ದೇವೆ. ಅಮ್ಮನಿಗೆ ಮದ್ದಿಗೆ ಮತ್ತು ಡಿಸ್ಕೌಂಟ್ ಸೇಲ್ ಉಂಟಲ್ಲ, ಹಾಗೆ ಅಲ್ಲಿ ಒಮ್ಮೆ ಜಸ್ಟ್ ಹೋಗಿ ಬರುವ ಅಂತ. ಅಮ್ಮನ ಕಾಲು ನೋವಿದ್ದು ಫಸ್ಟ್, ನೆಕ್ಸ್ಟ್ ಡಿಸ್ಕೌಂಟ್ ಸೇಲ್ ಇದಕ್ಕೆ ಒಮ್ಮೆ ಹೋಗಿ ಬರುವ ಅಂತ ಇದ್ದೇವೆ. ಇಲ್ಲಿಂದ ನಾನು ಮತ್ತು ಅಮ್ಮ ಹೋಗುದು, ಅಲ್ಲಿ ಅಕ್ಕ ಬರ್ತಾಳಂತೆ, ಒಟ್ಟಿಗೆ ಹೋಗುದು. ಮದ್ದಿಗೆಲ್ಲ ಹೋಗಿ ಮತ್ತು ಮೆಡಿಸಿನ್ ತಗೊಂಡು ಬಂದು ಡಿಸ್ಕೌಂಟಿಗೆ ಹೋಗಿ ಬರುದಂತ. ಫೈನಲಿ ಪರ್ಚೇಸಿಂಗ್ ಎಲ್ಲ ಆಯಿತು. ಅಮ್ಮನಿಗೆ ಮದ್ದು ಸಹ ತಗೊಂಡು ಹೋಗಿ ತಗೊಂಡು ಬಂದಾಯಿತು. ಫಸ್ಟಿಗೆ ನಾವು ಮೆಡಿಸಿನ್ಗೆ ಹೋದ್ವಿ. ಮೆಡಿಸಿನ್ಗೆ ಹೋಗಿ ಆದ ನಂತರ ಡಿಸ್ಕೌಂಟ್ ಸೇಲಿಗೆ ಇತ್ತಲ್ಲ, ಸುಂದರಮ್ ಅಂತ, ಮೇಲೆ ಬಸ್ ಸ್ಟಾಪಲ್ಲಿ, ನಮ್ಮ ಕಡ ಟೌನ್ನ ಮೇಲೆ ಬಸ್ ಸ್ಟಾಪ್ನಲ್ಲಿ, ಹಾಗೆ ಮೇನ್ ರೋಡ್ ಅಂತಲೇ ಹೇಳ್ಬೋದು. ಅಲ್ಲಿ ಪರ್ಚೇಸ್ ಎಲ್ಲ ಮಾಡಿ ಆಯಿತು. ಪರ್ಚೇಸ್ ಎಂತೆಲ್ಲ ಮಾಡಿದ್ದೇನೆ ಅಂತ ಹೇಳ್ತೇನೆ. ಅದು ನಾನು ನಾಳಿನ ಲಾಗಲ್ಲಿ ಕಂಟಿನ್ಯೂ ಮಾಡ್ತೇನೆ. ಯಾಕೆಂತೇಳಿದರೆ ಸ್ವಲ್ಪ ಕೆಲಸ ಉಂಟು, ಅದೆಲ್ಲ ಕೆಲಸ ಎಲ್ಲ ಕಂಪ್ಲೀಟ್ ಆಗಲಿ. ಅದಕ್ಕೆ ಇನ್ನು ನಾನು ನಾಳಿನ ಲಾಗಲ್ಲಿ ನಿಮಗೆ ಎಂತೆಲ್ಲ ತಗೊಂಡಿದ್ದೇನೆ, ಯಾವ ಥರ, ಎಷ್ಟು ರೇಟ್ ಎಲ್ಲ ಸಹ ಹೇಳ್ತೀನಿ, ಓಕೆನಾ? ಅಲ್ಲಿವರೆಗೂ take care, bye bye. Thank you so much watch ಮಾಡಿದ್ದಕ್ಕೆ ಈ ವಿಡಿಯೋ ಲಾಗನ್ನು. ತುಂಬ thanks ಹೇಳ್ತೇನೆ. ಆಫ್ಟರ್ ಲಾಂಗ್ ಟೈಮ್, ಅಂದರೆ 2 months after ನಾನು ಮನೆಗೆ ಬಂದಿದ್ದು. ತುಂಬ ಟೈಮಿಂದ ನಾನು ಲಾಗೆ ಮಾಡ್ತಿಲ್ಲ, ಅದಕ್ಕೋಸ್ಕರ ಸಾರಿ. ಮತ್ತು ಈಗ ಅರ್ಧದಲ್ಲಿ ಸಹ ನೀವು ಲಾಗನ್ನು ನೋಡ್ತಿದ್ದೀರಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತುಂಟು. Thank you so much, bye. Next ಲಾಗಲ್ಲಿ ನಾನು ನಿಮಗೆ ಸಿಗ್ತೇನೆ.